ನಮಸ್ಕಾರ ಪ್ರಿಯ ವೀಕ್ಷಕರೇ, ಮನುಷ್ಯ ಜೀವನದಲ್ಲಿ ದೇವರ ಮೇಲಿನ ಭಕ್ತಿ ಅನ್ನೋದು ಹಾಸುಹೊಕ್ಕಾಗಿರುವ ಅಂಶ. ಮನುಷ್ಯ ತಲೆಬಾಗುವುದು ದೇವರಲ್ಲಿಯೇ. ಯಾಕೆಂದರೆ ದೇವರು ಕೇಳಿದ ವರವನ್ನು ಕೊಟ್ಟು ಭಕ್ತರ ಕಷ್ಟಗಳ ಮುಕ್ತಿದಾತ ಎನ್ನಿಸಿಕೊಳ್ಳುತ್ತಾನೆ. ಶಕ್ತಿ ದೇವತೆಯಾಗಿರುವ ಶ್ರೀ ಭೈರವಿ ಅಮ್ಮನವರು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಂದ್ರೆ ರಸ್ತೆಯಲ್ಲಿ ಅಂಬಾವನ ಮಠದಲ್ಲಿ ಪ್ರತಿಷ್ಠಾಪನೆಗೊಂಡು ಅಸಂಖ್ಯಾತ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ನೀಡುವ ಮೂಲಕ ಪವಾಡ ಸೃಷ್ಟಿಸಿದ್ದಾರೆ. ಅಸಂಖ್ಯಾತ ಭಕ್ತರ ಪಾಲಿಗೆ ತಾಯಿಯಂತಿರುವ ಭೈರವಿ ಅಮ್ಮನವರ ಪವಿತ್ರ ಸನ್ನಿಧಿಗೆ ದಿನ ನೂರಾರು ಭಕ್ತರು ಭೇಟಿ ನೀಡಿ ಪುನೀತರಾಗುತ್ತಾರೆ. ಹಬ್ಬ ಹರಿದಿನಗಳಲ್ಲಂತೂ ದೇವಿಯ ಆರಾಧಕರು ಸಾಗರೋಪಾದಿಯಲ್ಲಿ ತಾಯಿಯ ಸನ್ನಿಧಿಗೆ ಬಂದು ತಮ್ಮ ಹರಕೆ ತೀರಿಸಿ ಕೃತಾರ್ಥರಾಗುತ್ತಾರೆ. ತಾಯಿಯ ಸನ್ನಿಧಿಗೆ ಬಂದು ಹೋಗುವ ಅದೆಷ್ಟೋ ಭಕ್ತರು ಬದುಕು ತಾಯಿಯ ಪವಾಡಗಳಿಂದ ಸಮೃದ್ಧವಾಗಿವೆ. ಬನ್ನಿ, ತಾಯಿ ಕರುಣೆಗೆ ಪಾತ್ರರಾಗಿರುವ ಕೆಲವು ಭಕ್ತರನ್ನ ಮಾತನಾಡಿಸಿ ಅವರ ಬಾಯಿಂದಲೇ ತಾಯಿಯ ಪವಾಡಗಳ ಲೀಲೆ ಕೇಳೋಣ.
ನನ್ನ ಹೆಸರು ಭಾಸ್ಕರ್ ಅಂತ.
ಯಾವ ಊರಿಂದ ಬರ್ತಾ ಇದ್ದೀರಿ ಸರ್?
ಸರ್, ನಾನು ಮೈಸೂರಿಂದ ಬರ್ತಾ ಇರೋದು.
ಇಲ್ಲಿಗೆ ಎಷ್ಟು ಸತಿ ಬರ್ತಾ ಇದ್ದೀರಿ ಸರ್?
ಸರ್, ಇದು ನಂದು ಇದು ನಾಲ್ಕನೇ ಬಾರಿ ಇಲ್ಲಿಗೆ ಬರ್ತಾ ಇರುವಂಥದ್ದು.
ಇಲ್ಲಿ ತಮಗಾದಂಥ ಅನುಭವ ಏನು ಸರ್?
ಸರ್, ಮೊದಲನೇ ಬಾರಿ ನನಗೆ ಹಿಂಗೆ ಮಾಹಿತಿ ಬಂತು, ಹಿಂಗೆ ಇಲ್ಲಿ ಪಾಂಡವಪುರದಲ್ಲಿ ಈ ಥರ ಪ್ರತ್ಯಂಗೇಶ್ವರಿ ದೇವಸ್ಥಾನ ಇದೆ, ಅಂಬಾಭವಾನಿ ಅವರು ಪ್ರತಿ ಅಮಾವಾಸ್ಯೆಯಲ್ಲಿ ಬಂದು ಒಂದು ಪೂಜೆ ಹೋಮ ಹವನ ಮಾಡ್ತಾರೆ, ಜನಾಂಗಕ್ಕೆ ಮತ್ತು ಎಲ್ಲ ಒಂದು ಸರ್ವ ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ನನಗೆ ವಿಷಯ ತಿಳಿದ್ಬಿಟ್ಟು ಆ ನಿಟ್ಟಿನಲ್ಲಿ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿಕೊಂಡು ಒಂದು ಹುಡುಕ್ಕೊಂಡು ಇಲ್ಲಿ ಬಂದೆ. ಬಂದು ಮೊದಲನೇ ದಿವಸನೇ ನಾನು ಅವತ್ತೊಂದು ದಿವಸ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಎಲ್ಲ ನನಗೆ ಒಂದು ಇನ್ಫಾರ್ಮೇಷನ್ ಕಾಣ್ತು. ಅಂದರೆ ಪ್ರತ್ಯಕ್ಷವಾಗಿ ನಾನೇ ಕಣ್ಣಾರೆ ನೋಡಿದೆ, ಎಲ್ಲ ಒಂದು ಹೋಮ ಹವನ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ದೇವಿನ ನಾನು ಫಸ್ಟ್ ಟೈಮು ನೋಡಿದ್ದು. ನಾವು ದೇವಿ ನೋಡಿದ ತಕ್ಷಣ ನನ್ನಲ್ಲಿ ಏನೋ ಒಂಥರ ಒಂದು ದಿಗ್ಭ್ರಮೆ ಥರ ಆಯಿತು. ಏನೋ ಒಂದು ಇಲ್ಲೆಲ್ಲ ಒಂದು ಪ್ರೈ ಪಾಸಿಟಿವ್ ವೈಬ್ರೇಷನ್ ಥರ ಕಾಣಿಸ್ತು. ಆ ನಿಟ್ಟಿನಲ್ಲಿ ತಾಳು ನೆಕ್ಸ್ಟ್ ಅಮಾವಾಸ್ಯೆಗೆ ಮುಂಚೆನೇ ನಾವು ನೋಡಿಕೊಂಡು ಮತ್ತು ಎರಡನೇ ಅಮಾವಾಸ್ಯೆ ಟೈಮಲ್ಲಿ ಬಂದು ನಾವು ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಹೋಮದಲ್ಲಿ ಭಾಗವಹಿಸ್ದೋ. ಆ ಭಾಗವಹಿಸ್ತಾದ್ಮೇಲೆ ನಮ್ಮಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ಸು ಮತ್ತು ಒಂದು ಉದ್ಯೋಗದಲ್ಲೇ ಇರ್ಬೋದು, ನಮ್ಮದು ವೈಯಕ್ತಿಕ ಜೀವನದಲ್ಲೇ ಆಗ್ಬೋದು, ಒಂಥರ ಏಳಿಗೆನ ಒಂದು ಕಾಣೋದಕ್ಕೆ ಶುರು ಮಾಡೋದಕ್ಕೆ ಶುರು ಆಯಿತು. ಆಮೇಲೆ ಸ್ವಾಮೀಜಿಯವ್ರನ್ನ ನಾನು ಮೊದಲನೇ ಹೋಮದಲ್ಲಿ ಕೇಳಿಕೊಂಡಾಗ, ಸ್ವಾಮೀಜಿ ಈ ಥರ ನಮಗೆ ಒಂದು ತೊಂದರೆಗಳಾಗ್ತಾಯಿದೆ ಅಂತ, ಮತ್ತು ಇನ್ನೊಂದು ಹೋಮಕ್ಕೆ ನೀವು ಭಾಗವಹಿಸಿ ಅಂತ ಅಂದರು. ಅದೇ ರೀತಿ ಎರಡನೇ ಹೋಮದಲ್ಲೂ ಕೂಡ ಕೂಡ ನಾವು ಭಾಗವಹಿಸ್ತಲ್ಲ, ಅದರಲ್ಲೂ ಕೂಡ ನಮಗೇನೋ ಒಂಥರ ಪಾಸಿಟಿವ್ ವೈಬ್ರೇಷನ್ನು ನಮ್ಮಲ್ಲೇ ಕಾಣದಿರೋವಂಥ ಕೆಲವು ಬೆಳವಣಿಗೆಗಳು ಆಗೋಕ್ಕೆ ಶುರು ಆಯಿತು. ಸೊ ಇದು ನಾಲ್ಕನೇ ಬಾರಿ, ಅಂದರೆ ನಂದು ಮೂರನೇ ಬಾರಿ ನಾನು ಐದು ಸಾವಿರ ರೂಪಾಯಿ ಕೊಟ್ಟು ಬೆಳಗಿಂದು ಒಂದು ಮಂಡಲ ಪೂಜೆಯಲ್ಲಿ ಕೂಡ ಭಾಗವಹಿಸಿದ್ದೀನಿ. ಸೊ ಮುಂದಿನ ದಿನಗಳಲ್ಲೂ ಕೂಡ ದೇವಿ ಒಂದು ಆಶೀರ್ವಾದ ನಮಗೆ ಮತ್ತು ನಮ್ಮ ಜನಾಂಗದವರ ಎಲ್ಲ ಒಂದು ಸಾರ್ವಜನಿಕರಿಗೆ ಆಗುತ್ತೆ ಅಂತ ಕೇಳಿಕೊಂಡು ಈ ದೇವಿ ಕೃಪಾ ಕಟಾಕ್ಷಿಗೆ ಎಲ್ಲರೂ ಭಾಗವಹಿಸ್ಬೇಕು ಅಂತ ಕೇಳ್ಕೊತೀನಿ.
ಈಗ ಅಂದರೆ ನೀವು ಬಂದಾಗಲಿಂದ ನಿಮಗೆ ಭಾಳ ಎಲ್ಲ ರೀತಿಯೂ ಉಪಯೋಗ ಆಗಿದೆ. ಜೊತೆಗೆ ನಿಮ್ಮ ಸ್ವಂತ ಉಪಯೋಗಗಳಾಗಿರ್ಬೋದು, ನಿಮಗೆ ಇರುವಂಥ ಕಷ್ಟಗಳೆಲ್ಲ ಪರಿಹಾರ ಆಗಿದೆ.
ಹೌದು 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 ಹೌದು, ನಾನು ವೈಯಕ್ತಿಕವಾಗಿ ಕೆಲವು ನನ್ನಲ್ಲೇ ಆದಂಥ ನನ್ನ ನಿರೀಕ್ಷೆ ಪಡದೇ ಇರೋವಂಥ ಕೆಲವು ಬೆಳವಣಿಗೆಗಳು ಕೂಡ ನನ್ನಲ್ಲಿ ಆಗಿದೆ. ಸೊ ದೇವಿ ಕೃಪಾ ಕಟಾಕ್ಷದಿಂದ ಒಂದು ಪಾಸಿಟಿವ್ ವೈಬ್ರೇಷನ್ ಆಗ್ತಾ ಇದೆ, ಮುಂದೆ ಕೂಡ ಆಗುತ್ತೆ ಅಂತ ನಾನು ಒಂದು ಭಾವಿಸ್ತಾ ಇದ್ದೇನೆ ಸರ್.
ಅಂದರೆ ಈ ಕ್ಷೇತ್ರದಲ್ಲಿ ಆ ಪವಾಡ ಇದೆ, ಆ ಒಂದು ಶಕ್ತಿ ಇದೆ ಅಂತ ತಾವು ಹೇಳ್ತೀರಿ.
ಖಂಡಿತ ಸರ್. ಪಾಂಡವಪುರ ಅಂತ ಅಂದರೆ ಪಾಂಡವಪುರ ಮಣ್ಣಲ್ಲಿ ಕೂಡ ಹಲವಾರು ತಮಗೆ ಗೊತ್ತಿರೋ ಹಂಗೆ ಒಂದು ಇಲ್ಲಿ ಯಾವುದೋ ಒಂದು ಬಸವಂದು ದೇವಸ್ಥಾನ ಇದೆ, ಮತ್ತು ಉಗುಡ ಆರತಿ ಇದೆ, ಮತ್ತು ಪ್ರತ್ಯಂಗೇಶ್ವರಿ ದೇವಸ್ಥಾನ ಇದೆ. ಪಾಂಡವಪುರದಲ್ಲಿ ಆದಂಥ ಸುಮಾರು ಪವಾಡಗಳಿದೆ. ಸೊ ಇಲ್ಲಿ ಬರೋ ಜನತೆಗಳಿಗೆಲ್ಲ ಕೂಡ ಮಣ್ಣಿಂದೊಂದು ಒಂದು ಪ್ರತಿಫಲ ಸಿಗುತ್ತೆ ಸಿಗುತ್ತೆ.
ಈಗಂದರೆ ಇಲ್ಲಿ ಬರುವಂಥ ಭಕ್ತರಿಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಪ್ರತ್ಯಂಗೇಶ್ವರಿ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ. ದಯಮಾಡಿ ಎಲ್ಲರೂ ಬಂದು ಈ ಪ್ರತ್ಯಂಗೇಶ್ವರಿ ಆಶೀರ್ವಾದನ ಪಡ್ಕೊಂಡು ಎಲ್ಲರೂ ಈ ಪ್ರತ್ಯಂಗೇಶ್ವರಿ ದೇವ್ರ ಸರ್ವ ಪಾತ್ರಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ.
ಸ್ವಲ್ಪ ಜೋರಾಗಿ.
ಹಾಂ, ಸಾವಿತ್ರಿ ಅಂತ.
ಓಕೆ, ತಾವು ಯಾವ ಊರಿಂದ ಬರ್ತಾ ಇದ್ದೀರಿ ಮೇಡಮ್?
ನಾವು ಬೆಂಗಳೂರಿಂದ.
ಓಕೆ, ತಮಗೆ ಈ ಮಠದ ಬಗ್ಗೆ ಹೇಗೆ ಗೊತ್ತಾಯಿತು ಮೇಡಮ್?
ಯೂಟ್ಯೂಬಲ್ಲಿ ನೋಡಿ ಅದರಲ್ಲಿ ತುಂಬ ಇಷ್ಟ ಆಯಿತು. ಅಮ್ಮ ಅವ್ರದ್ದು ದರ್ಶನ ಮಾಡ್ಕೊಂಡು ಹೋಗೋಣ, ಮತ್ತು Bairavi amma ಅವ್ರು ಸಿಗ್ತಾರೇನೋ ಅಂದ್ಕೊಂಡು ಬಂದ್ವಿ, ಆದರೆ ಅವ್ರು ಸಿಗಲಿಲ್ಲ. ನೆಕ್ಸ್ಟು ಹುಣ್ಣಿಮೆಗೆ ಇರ್ತಾರಂತೆ, ಆವಾಗ ದರ್ಶನ ತೊಗೊಳಕ್ಕೆ ಮತ್ತೆ ಬರಬೇಕು ಅಂದ್ಕೊಂಡಿದ್ದೀವಿ.
ಈಗ ಏನು ಅನ್ನಿಸ್ತಾ ಇದೆ ಮೇಡಮ್ ಈ ಜಾಗಕ್ಕೆ ಬಂದ ಮೇಲೆ?
ಒಂಥರ ಸಮಾಧಾನ ಅನಿಸ್ತದೆ, ಖುಷಿ ಅನ್ನಿಸ್ತದೆ. ಇನ್ನು ಮುಂದೆ ನಾವು ಬರಬೇಕು, ಒಳ್ಳೆಯದಾದರೆ ಆ ಸಂಕಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಈಗ ಈ ಕ್ಷೇತ್ರದಲ್ಲಿ ಈಗ ಬಂದಿದ್ದೀರಿ, ಈಗ ಮೊದಲನೇ ಸತಿ ತಾವು ಬರ್ತಾ ಇದ್ದೀರಿ.
ಹೌದೌದು
ಈಗ ಇಲ್ಲಿ ದರ್ಶನ ಮಾಡಿದ್ಮೇಲೆ ಮತ್ತೆ ಇಲ್ಲಿರೋ ಈಗ ಹೋಮಕ್ಕೆ ತಾವು ಭಾಗವಹಿಸ್ತಾ ಇದ್ದೀರಿ.
ಹೌದೌದು.
ಹೋಮ ಈಗ ಯಾವ ಥರ ನಿಮಗೆ ಫೀಲ್ ಅನಿಸ್ತಾ ಇದೆ ಮೇಡಮ್?
ಅದೇ ಒಂದು ವೈಬ್ರೇಷನ್ಸ್ ತುಂಬ ಚೆನ್ನಾಗಿದೆ.
ಓಕೆ.
ಅದೇ ಇವಾಗ ನೋಡ್ಬೇಕು ಮುಂದಕ್ಕೆ ಏನಾಗುತ್ತೆ, ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾದರೆ ಪ್ರತಿ ಅಮಾವಾಸ್ಯೆಗೂ ಬರ್ಬೇಕು ಅಂದ್ಕೊಂಡಿದ್ದೀವಿ.
ಹಾಂ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮ್ಮ ನಮಸ್ತೆ, ನನ್ನ ಹೆಸರು ಮಧುಕುಮಾರ್ ಅಂತ.
ಹಾಂ, ತಾವು ಯಾವ ಊರಿಂದ ಬರ್ತಾ ಇದ್ದೀರಿ ಸರ್?
ನಾವು ಬೆಂಗಳೂರಿಂದ ಬರ್ತಾ ಇರೋದು.
ಈಗ ಇಲ್ಲಿ ಈ ಒಂದು ಕ್ಷೇತ್ರದ ಬಗ್ಗೆ ತಮಗೆ ಹೇಗೆ ಗೊತ್ತಾಯಿತು ಸರ್?
ಇದು ನಮ್ಮ ಸ್ನೇಹಿತರು ಅದೇ ತುಂಬ ದಿವಸದಿಂದ ಬರ್ತಾ ಇದ್ದಾರೆ. ಹಾಗೆ ನಾವು ಹಿಂಗೆ ಮಾತಾಡ್ತಾ ಅವರು ಮತ್ತು ಕ್ಷೇತ್ರದ ಮಹಿಮೆ ಬಗ್ಗೆ ಹೇಳಿದರು. ಅದನ್ನು ತಿಳ್ಕೊಂಡು ನಮಗೂ ಎಲ್ಲ ಒಂದು ಸ್ವಲ್ಪ ಅದು ನಿಜ ಅನ್ನಿಸ್ತು. ಆಮೇಲೆ ತಾಯಿ ದರ್ಶನ ಈಗ ಮಾಡಿದ್ವಿ, ಹೋಮ ಆಯಿತು, ಎಲ್ಲ ನಮಗೂ ಒಂಥರ ಒಂದು ಪಾಸಿಟಿವ್ ವೈಬ್ಸು ಇದೆ ಅಂತ ನಮಗೆ ಒಂದು ನಂಬಿಕೆ ಬಂದಿದೆ. ಆ ತಾಯಿ ಮೇಲೆ ನಂಬಿಕೆ ಇಟ್ಟು ನಮ್ಮ ಏನೇನೋ ಕ ವೈಯಕ್ತಿಕ ಸಮಸ್ಯೆಗಳು, ಕಷ್ಟಗಳು ಅವು ಕೇಳ್ಕೊಂಡಿದ್ದೀವಿ. ಆ ತಾಯಿ ಮೇಲೆ ನಂಬಿಕೆ ಇಟ್ಟು ಅವಳು ಅದನ್ನ ಈಡೇರಿಸ್ತಾಳೆ ಅನ್ನೋ ಒಂದು ನಮ್ಮ ಭಾವನೆ ಇದೆ.
ಓಕೆ, ಈಗ ಈ ಈ ಕ್ಷೇತ್ರಕ್ಕೆ ಈಗ ಮೊದಲನೇ ಸಾರಿ ಬರ್ತಾ ಇದ್ದೀರಿ ತಾವು.
ಮೊದಲನೇ ಸಾರಿ ಬರ್ತಾಯಿದ್ದೀವಿ.
ಈಗ ಯಾವ ಥರ ಅನ್ನಿಸ್ತಾ ಇದೆ ನಿಮಗೆ ಈ ವಾತಾವರಣ, ತಮ್ಗೆ ಏನು ಅನ್ನಿಸ್ತಾ ಇದೆ?
ವಾತಾವರಣ ಒಂದು ಪುಣ್ಯಕ್ಷೇತ್ರ. ಎಲ್ಲ ಜನ ಅಲ್ಲಿ ಭಕ್ತಾದಿಗಳು ನೋಡಿದರೆ ಎಲ್ರಿಗೂ ಒಂದು ನಂಬಿಕೆ, ವಿಶ್ವಾಸ ಆ ತಾಯಿ ಮೇಲೆ ಇದೆ. ಎಲ್ಲರೂ ಆ ಒಂದು ನಂಬಿಕೆ ಮೇಲೆ ಇಲ್ಲಿ ಒಂದು ಪೂಜೆ ಪುನಸ್ಕಾರ, ಹೋಮ, ಮತ್ತು ಪ್ರತ್ಯಂಗಿರ ಹೋಮ, ಮಂಡಲ ಪೂಜೆ, ಮತ್ತು ಆರತಿ ಎಲ್ಲ ಅದು ಒಂದು ಭಕ್ತಿಯಿಂದ ಮಾಡ್ತಾಯಿದ್ದಾರೆ. ಇದು ದೇವರು ಅದು ಅವರ ಭಕ್ತಾದಿಗಳ ಭಕ್ತಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಇದು ಸಿ ಉಪಯೋಗ ಸಿಗುತ್ತೆ ಅದರಿಂದ ಅನ್ನೋದು ನನ್ನ ನಂಬಿಕೆ.
ನಮಸ್ತೆ, ನಾವು ಚಂದ್ರಾವತಿ ಅಂತ, ಗೋಣಿಕೊಪ್ಪಲಿಂದ, ಕೊಡಗೆ ಕೊಡಗು
ತಮ್ಮ ಹೆಸರು ಮೇಡಮ್? ಓಕೆ, ತಾವು
ಕೊಡಗು ಗೋಣಿಕೊಪ್ಪ.
ಕೊಡಗು ಗೋಣಿಕೊಪ್ಪದಿಂದ. ಹಾಂ,
ಓಕೆ ತಾವು ಎಷ್ಟು ದಿನದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ ಮೇಡಮ್?
ನಾವಿವಾಗ ರೀಸೆಂಟಾಗಿ ನವೆಂಬರಿಂದ ಬರ್ತಾ ಇರೋದು, ಟೂ ತೌಸಂಡ್ ಟ್ವೆಂಟಿ ತ್ರೀ ನವೆಂಬರಿಂದ ಬರ್ತಾ ಇರೋದು. ಬಂದಮೇಲೆ ನಮಗೆ ಒಳ್ಳೆಯದಾಗಿದೆ ಇಲ್ಲಿ.
ಏನು ಒಳ್ಳೇದಾಗಿದೆ ಮೇಡಮ್? ಏನು ಅನ್ನಿಸುತ್ತೆ ಮೇಡಮ್ ಈ ಕ್ಷೇತ್ರದ
ಏನು
ನಾವು ರಿಯಲ್ ಎಸ್ಟೇಟ್ ಮಾಡ್ತಿದ್ದೋ ರಿಯಲ್
ಬಗ್ಗೆ?
ಇವರು ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾ ಇರೋದು. ಏನು ಓದಲೆಲ್ಲ ಕೆಲಸದಲ್ಲೆಲ್ಲ ಅಡೆತಡೆ ಆಗ್ತಾಯಿತ್ತು. ಇಲ್ಲಿ ಬಂದು ಹೋಮದಲ್ಲಿ ಪಾಲ್ಗೊಂಡ್ಮೇಲೆ ನಮಗೆ ತಡೆಗಳು ನಿವಾರಣೆ ಆಗಿದೆ, ಕೆಲಸ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ, ಈಗ ಲಾಸ್ಟ್ ಟೈಮ್ ತಾವು ಬಂದಾಗ, ಮೊದಲನೇ ಸತಿ ತಾವು ಬಂದಾಗ ಅಮ್ಮ ತಮ್ಗೆ ಏನು ಹೇಳಿದ್ರು ಮೇಡಮ್?
ಅಮ್ಮ ಕಾರಣಕ್ಕೆ ಸಿಗಲಿಲ್ಲ, ಆದರೆ ಅದು ಆಶೀರ್ವಾದ ನಮಗೆ ಸಿಕ್ಕಿದೆ.
ಅಮ್ಮ ಕಾಣಕ್ಕೆ ಸಿಕ್ಕಿಲ್ಲ.
ಅಲ್ಲಿಂದ ಸ್ಟೇಜಿಂದ ನಾವು ಈ ಕಡೆ ಕೂತಿದ್ವಲ್ಲ, ಸ್ಟೇಜಿಂದ ಅವರು ಆಶೀರ್ವಾದ ಮಾಡಿದ್ದಾರೆ ನಮಗೆ.
ಓಕೆ, ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ ತಮ್ಗೆ ಒಳ್ಳೇದಾಗಿದೆ ಅಂದರೆ ಈಗ ಅಮ್ಮ ಭೇಟಿ ಆಗದೇ ಇದ್ರು ಈ ಕ್ಷೇತ್ರದ ಮಹಿಮೆಯಿಂದ ತಮ್ಗೆ ಒಳ್ಳೇದಾಗಿದೆ.
ಒಳ್ಳೆಯದಾಗಿದೆ, ಖಂಡಿತ ಒಳ್ಳೆಯದಾಗಿದೆ. ನಾವು ಬರ್ತಾನೆ ಇದ್ವಿ, ತಿಂಗಳು ತಿಂಗಳು ಬರ್ತಾನೆ ಇದ್ದೀವಿ.
ಓಕೆ, ಇದು ಎಷ್ಟನೇ ತಿಂಗಳು ಮೇಡಮ್ ತಾವು?
ಇದು ಇವಾಗ ನವೆಂಬರಿಂದ ಕಂಟಿನ್ಯೂ ತಿಂಗಳು ತಿಂಗಳು ಬರ್ತಾ ಇದ್ದೀವಿ.
ಹೌದಾ? ಓಕೆ, ಈಗ ಜನಕ್ಕೆ ಏನು ಹೇಳ್ತೀರಿ ಮೇಡಮ್ ತಾವು?
ಜನಕ್ಕೆ ನೀವು ಬನ್ನಿ, ದೇ ಆಶೀರ್ವಾದ ತಗೊಳ್ಳಿ, ಒಳ್ಳೆಯದಾಗತ್ತೆ. ಇಲ್ಲಿ ಈ ಕ್ಷೇತ್ರಕ್ಕೆ ಬಂದರೆ ಒಳ್ಳೆಯದಾಗತ್ತೆ.
ಓಕೆ, ಇಲ್ಲಿ ಅಂದರೆ ಆ ಆ ಪವಾಡ ಇದೆ ಅಂತೀರಿ.
ಏ ಖಂಡಿತ ಇದೆ.
ಲತಾ ಅಂತ, ನಾವು ಮೈಸೂರಿಂದ ಬಂದಿರೋದು. ನಮ್ಮ ಫ್ರೆಂಡು ರಾಧಾ ಅವರು, ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಮೊದಲನೇಗೆ ಹೇಳಬೇಕು ಅಂತಂದರೆ ಈ ಮಠಕ್ಕೆ Bairavi amma ಇರ್ಬೋದು, ಪ್ರತ್ಯಂಗಿರಾ ದೇವಿ ಇರ್ಬೋದು, ಅದ್ಭುತವಾದ ಪವಾಡ ಪವಾಡ ಅಂತ ಅನಿಸುತ್ತೆ ನಮಗೆ. ಅದೇ ರೀತಿ ನಮಗೆ ಯಾರೂ ಹೇಳಿರಲಿಲ್ಲ. ಈ ಈ ಮೈಸೂರಿಗೆ ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ದೇವಸ್ಥಾನದಲ್ಲಿ ರಾಜಗುಳಿಗ ದೇವಸ್ಥಾನ ಸ್ಥಾಪನೆ ಮಾಡಿದ್ರು ಓಂ ಪ್ರಥಮ. ಆವಾಗ ಇವರು ಭೈರವಿ ಅಮ್ಮನ ಕರ ಕರೆಸಿದ್ರು. ಆ ಆಶೀರ್ವಾದ ನಮಗೆ ಸಿಕ್ತು. ಅಮ್ಮ ನಮಗೆ ಆಶೀರ್ವಾದ ನಿಮಗೆ ಬೇಕು, ನಿಮ್ಮ ಆಶೀರ್ವಾದ ನಮಗೆ ಅಂದೆ. ಆವಾಗ ಪಾಂಡವಪುರದ ಹತ್ರ ಮಠ ಇದೆ, ಅಲ್ಲಿಗೆ ಬಾಮ್ಮ ನಿನ್ನ ರೆಡಿ ಮಾಡ್ತೀನಿ ಅಂತ ಅಂದರು. ಆಯಿತು ಅಮ್ಮ ಮಾ ಬರ್ತೀನಿ ಅಂತ ಹೇಳಿದೆ. ಈಗ ತ್ರೀ ಮಂತ್ಸಿಂದ ನಾನು ಅಮಾಸೆ ಅಮಾಸೆಗೆ ಬರ್ತಾಯಿದ್ದೀನಿ. ಎಲ್ಲ ತುಂಬ ಒಳ್ಳೇದು ಆಗ್ತಾಯಿದೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಒಂದು ಯಾವುದೇ ಮನ ಮನೇಲಿ ಹಣ ಹಣಕಾಸಿನ ಸಮಸ್ಯೆ ಇರ್ಬೋದು, ಯಾವುದೇ ಆದರೂ ಎಲ್ಲ ಸಮಸ್ಯೆ ಆಗಿದೆ. ಅದೇ ರೀತಿ ನಮ್ಮ ಫ್ರೆಂಡು ಕರ್ಕೊಂಬಂದಿದ್ದೀನಿ, ನಿಮಗೂ ಒಳ್ಳೇದಾಗುತ್ತೆ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಬಂದಿದ್ದೀನಿ. ಅಂದರೆ ಅದ್ಭುತ ಅಂದರೆ ಆ ಭೈರವಿ ಅಮ್ಮನ್ನ ನೋಡಬೇಕು ಅಂದರೆ ಎರಡು ಕಣ್ಣು ಸಾಲದು, ಆ ಥರ ಇದ್ದಾರೆ. ದೇವಿ ಹೇಗೆ ಸ್ವರೂಪ ಇದ್ದಾರೆ ಅದೇ ಥರ Bairavi amma ಇದ್ದಾರೆ. ನೋಡೋಕ್ಕೆ ಒಂಥರ ಅಸಾಧ್ಯ. ಅಷ್ಟು ಅವ್ರು ಸಿಗಬೇಕು ಅಂದರೆ ನಾವು ಪುಣ್ಯ ಮಾಡಿರಬೇಕು. ಅದೇ ಥರ ಇಪ್ಪತ್ತೊಂದನೇ ತಾರೀಕು ಕೂಡ ಬರ್ತಾ ಇದ್ದಾರೆ Bairavi amma. ಆ ಮಹಾಗುರುಗಳು ಪಾದಕ್ಕೆ ನಮಸ್ಕಾರ ಒಂದು ಅರ್ಪಿಸ್ಬೇಕು, ಅವ್ರ ಆಶೀರ್ವಾದವನ್ನು ತಗೋಬೇಕು. ಪುಷ್ಪಾರ್ಚನೆ ಮಾಡಿಸ್ತಾರೆ ಅವ್ರ ಪಾದಕ್ಕೆ. ಆಗ ಅವ್ರ ಆಶೀರ್ವಾದ ತಗೊಂಡು ಎಲ್ಲರೂ ಬಂದು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಭಕ್ತಾದಿಗಳೆಲ್ಲರೂ ಬರಬೇಕು. ಇದು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ಇವೆ, ಎಲ್ಲ ಥರ ವ್ಯವಸ್ಥೆನೂ ಇದೆ. ಈಗ ಎಲ್ಲ ಅಭಿವೃದ್ಧಿಯಾಗಿ ಎಲ್ಲ ಬೆಳೀತಾ ಇದೆ. ಎಲ್ಲ ಸಹಕಾರ ಸಹಾಯ ಎಲ್ಲರೂ ಮಾಡಬೇಕು ಭಕ್ತಾದಿಗಳು ಅಂದಮೇಲೆ.
ಇಲ್ಲಿಗೆ ಎಲ್ಲರೂ ಸಹಾಯ ಮಾಡಿದ್ರೆ ಎಲ್ರಿಗೂ ಒಳ್ಳೆಯದು ಅಂತ ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶ್ರೀ ಗುರುಭ್ಯೋ ನಮಃ.
ಸರ್ ನಮಸ್ತೆ, ತಮ್ಮ ಹೆಸರು?
ಹರಿ ಓಂ. ನನ್ನ ಹೆಸರು ರಾಮಮೂರ್ತಿ ಅಂಥೇಳಿ.
ತಾವೆಲ್ಲಿಂದ ಬಂದಿದ್ದೀರಿ?
ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ಈಗ ನಾನು ಬೆಂಗಳೂರಿನಲ್ಲಿದ್ದೀನಿ. ನಮ್ಮ ಸ್ನೇಹಿತರನ್ನೊಬ್ಬರನ್ನ ಕರ್ಕೊಂಬರ್ಬೇಕು ಅಂತ ಅನ್ನಿಸ್ತು ನನಗೆ. ನಾನು ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿದ್ದೆ. ಈ ಸ್ವಾಮಿಗಳು ಯಾರು, ಈ Bairavi amma ಅನ್ನೋರು ಏನಿದ್ದಾರೆ, ಅವರು ಚಿತ್ರದುರ್ಗದಲ್ಲಿ ನಾನು ಚಿಕ್ಕ ಹುಡುಗರಿದ್ದಾಗ ನಾನು ನೋಡಿದ್ದೆ ಅವ್ರನ್ನ. ಇಲ್ಲಿರೋ ಈ ವ್ಯವಸ್ಥೆ ಎಲ್ಲ ನೋಡಿದರೆ ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಆ ದೈವಿ ಶಕ್ತಿ ಇದೆ ಅಂತ ನನಗನ್ಸುತ್ತೆ. ಇಲ್ಲದೇ ಇದ್ದರೆ ಹೀಗೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಶಾಸ್ತ್ರ ಹೇಳ್ತಾರೆ, ಅವರು ಪರಿಹಾರ ಮಾಡ್ತಾರೆ, ಅದೊಂದು ಭಾಗ. ಆದರೆ ಆ ದೈವಿಕವಾಗಿ ಇಷ್ಟೆಲ್ಲ ನಡೆಸ್ತಾ ಇದ್ದಾರಲ್ಲ, ಅದು ಮನಸ್ಸಿಗೆ ಸಮಾಧಾನ ಕೊಡುತ್ತೆ, ಎಷ್ಟೋ ಜನಕ್ಕೆ ಸಮಾಧಾನ ಕೊಡುತ್ತೆ. ಆದ್ದರಿಂದ ಕಲಿಕಾಲದಲ್ಲಿ ನಾವೆಲ್ಲ ಕಷ್ಟದಲ್ಲಿ ಎಲ್ಲರೂ ಸಂಕಟ ಪಡ್ತಿರೋರೆ. ನಾನು ಅದನ್ನು ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರಿಗೆ, ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಯಾವುದಾರೋ ಒಂದು ರೀತಿ ಒಳಗೆ ದುಃಖ, ನೋವು, ಕಷ್ಟ, ಆರೋಗ್ಯ, ಮದುವೆ, ಎಜುಕೇಷನ್ನು ಏನೇನೋ ಕೇಳ್ತಾರೆ. ಬಹುಶಃ ನಾನು ಒಬ್ಬನೇ ಅಂತ ಕಾಣುತ್ತೆ, ಏನೇನೂ ಕೇಳೋಂಗಿಲ್ಲ, ನಾನು ಎಲ್ಲ ಆನಂದವಾಗಿದ್ದೀನಿ. ಇರ್ಬೋದು, ನನಗೂ ಎಷ್ಟೋ ತೊಂದರೆಗಳಿರುತ್ತೆ, ಆದರೆ ಯಾವ ತೊಂದರೆಗಳಿಗೆ ಪರಿಹಾರ ಅಂತ ಏನು ಕೇಳೋಕ್ಕೆ ಬರಲಿಲ್ಲ. ಬಟ್ ಇದನ್ನು ನೋಡಿದ ಮೇಲೆ ನನಗೆ ತುಂಬ ಸಂತೋಷ ಆಯಿತು. ಜನಗಳು ಎಲ್ಲ ಇಲ್ಲಿ ನಡ್ಸ್ಕೊಂಡಿರೋಲ್ಲ ಚೆನ್ನಾಗಿ ನಡ್ಕೊಳ್ತಾ ಇದ್ದಾರೆ. ಇದಿನ್ನೂ ಅಭಿವೃದ್ಧಿಯಾಗಿ ಭಾಳ ಜನಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗಲಿ, ದೈವಿಕವಾಗಿ ಆರ್ ಸಾಮಾಜಿಕವಾಗಿ ಎಲ್ಲ ಒಳ್ಳೆಯದಾಗಲಿ ಅಂಥೇಳಿ ನಂದು ಒಂದು ಪ್ರಾರ್ಥನೆ.
ಈಗ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಪಾಸಿಟಿವ್ ವೈಬ್ಸ್ ಇದೆ ಅಂತ ತಾವು ಹೇಳ್ತಿದ್ದೀರಿ.
ಖಂಡಿತ ಇದೆ. ನಾನು ನೋಡಿದ ತಕ್ಷಣವೇ ನೀವೇನೋ ಪಾಸಿಟಿವು ವೈಬ್ಸು ಅವು ಇವು ಅಂತೇನೋ ಕೇಳ್ತೀರಾ, ನಾನು ಒಂದು ಮಾತು ಹೇಳ್ತೀನಿ, ಏನೋ ಒಂದು ಅದ್ಭುತ ಇದೆ, ಅದ್ಭುತ ಇದೆ ಇದರೊಳಗೆ. ಈ ಕೃಷ್ಣ ಹೇಳ್ತಾನಲ್ಲ, ಏನೋ ಎದ್ದೆದ್ ವಿಭೂತಿ ಮೈಶ್ವರ್ಯಂ ಅಂಥೇಳಿ, ಎಲ್ಲೆಲ್ಲಿ ವಿಭೂತಿ ಇದೆ, ಎಲ್ಲೆಲ್ಲಿ ಇದಿದೆ ಅಲ್ಲಿ ನಾನು ಇದ್ದೀನಿ ಅಂತಂದಂಗೆ, ಇಲ್ಲಿ ಈ ಒಂದು ಕಾಡು ಜಾಗ, ಯಾವುದೋ ಒಂದು ಕೊಂಪೆ ಒಳಗೆ ಯಾವುದೋ ಒಂದು ಜಾಗದಲ್ಲಿ ಇಷ್ಟು ಅದ್ಭುತವಾಗಿ ಇವ್ರು ನಡೆಸ್ತಾ ಇದ್ದಾರೆ ಅಂತಂದರೆ ಕೈ ಮುಗಿಬೇಕು. ನಾನು ಇವ್ರು ಚಿಕ್ಕೋರು ಇದ್ದಾಗ ಈ ಶ್ರೀನಿವಾಸ ಕಲ್ಯಾಣವನ್ನು ಮನೆಯೊಳಗೆ ಮಾಡ್ತಾಯಿದ್ರು. ನಾನು ಹೋಗ್ತಾ ಇದ್ದೆ, ಹೋದರೆ ಮುಂದೆ ಬರ್ರಿ ಅಂತೇಳಿ ಕರೆದು ನಾನು ಕೂಡಿಸೋರು. ನಾನು ಹೇಳ್ತಿರೋದು ಈಗ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದ ಕೆಳಗಿನ ಮಾತು ಅಂತ ಕಾಣುತ್ತೆ. ಈಗ ಹೇಳಿದ್ನಲ್ಲ ನಿಮಗೆ, ಒಂದು ನಲವತ್ತು ವರ್ಷದ ಕೆಳಗಿನ. ಅವಾಗ ಅಂದ್ಕೊಂಡೆ, ಏನಿದು ಇವು ಚಿಕ್ಕ ಹುಡುಗನಿಗೆ ಇಷ್ಟೊಂದು ಇದೆಯಲ್ಲ ಅಂತ ಅವತ್ತನ್ನಿಸಿತ್ತು. ಇವತ್ತು ನೋಡಿದರೆ ಅದೇನು ವಿಶೇಷ ಅಲ್ಲ, ಈಗಿರೋ ಒಂದು ಆ ಇದು ಅವತ್ತೇ ಅದು ತೋರಿಸ್ಬಿಟ್ಟಿದೆ. ಮರ ದೊಡ್ಡ ಮರ ಆಗೋದು ಅದು ಆ ಬೆಳವಣಿಗೆ ಒಳಗೆ ತೋರಿಸ್ಬಿಟ್ಟಿದೆ ಅಂತ ಅನಿಸುತ್ತೆ. ಬಹುಶಃ ಇದಿನ್ನೂ ಹೆಚ್ಚು ಮುಂದೆ ಪ್ರಾಜ್ವಲ್ಯಮಾನವಾಗಿ ಹೆಚ್ಚು ಹೆಚ್ಚು ಆರ್ ಆಧ್ಯಾತ್ಮಿಕವಾಗಿ ಮುಂದುವರಿಯುತ್ತೆ ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ಒಳ್ಳೆಯದಾಗಲಿ ಅಂತ ನನ್ನ ಪ್ರಾರ್ಥನೆ.
ಈಗ ಇಲ್ಲಿ ಬರುವಂಥ ಭಕ್ತರುಗಳಿಗೆ, ಇಲ್ಲಿ ಬರುವಂಥ ಜನರಿಗೆ ತಮ್ಮ ಸಲಹೆ ಮತ್ತು ತಮ್ಮ ಒಂದು ಅಭಿಪ್ರಾಯ ಏನಿದೆ?
ನಾನು ಅಷ್ಟೊಂದು ಹೆಚ್ಚು ಅಬ್ಸರ್ವ್ ಮಾಡಿಲ್ಲ, ಯಾಕೆಂದರೆ ಇದೇ ನಾನೇ ಫಸ್ಟ್ ಟೈಮ್ ಬಂದಿರೋದು. ಆದರೆ ಎಲ್ಲರೂ ಭಾಳ ಬಂದಿರೋರೆಲ್ಲ ತುಂಬ ಚೆನ್ನಾಗಿ ನಡ್ಕೊಳ್ತಾ ಇದ್ದಾರೆ. ಯಾರು ಏನು ಒಂಥರ ಗಲಾಟೆ ಮಾಡೋದಾಗಲಿ, ಆ ಹಾಥರಸಲ್ಲಿ ಒಂದಾಗಿದೆ ನೋಡಿರಿ, ದೊಡ್ಡ ಗಲಾಟೆ ಆಗಿ ನೂರ ಒಂದು ಜನ ನೂರ ಹತ್ತು ಜನ ಸತ್ತಿದ್ದಾರೆ, ಹೀಗೆಲ್ಲ ನೂರ ಎಷ್ಟೋ ಜನ ಸತ್ತಿದ್ದಾರೆ. ಹೀಗೆಲ್ಲ ಆದಾಗ ನಮ್ಮ ಒಂದು ಸನಾತನ ಧರ್ಮದಕ್ಕೆ ಎಲ್ಲ ಕೆಟ್ಟ ಹೆಸರು ಬರುತ್ತೆ. ನಾವು ಒಂದು ಪೂಜೆ ಆಗಲಿ, ಒಂದು ಪುನಸ್ಕಾರ ಆಗಲಿ, ಒಂದು ಹೋಮ ಆಗಲಿ, ಒಂದು ಪ್ರಸಾದ ಆಗಲಿ, ಎಲ್ಲದಕ್ಕೂ ಶಾಂತಿಯಿಂದ ಸಮಾಧಾನದಿಂದ ನಾವು ಎಲ್ಲಿ ಕೂತಿರ್ತೀವೋ ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮಾಡಿದರೆ ನಮಗೆ ಒಳ್ಳೆಯದು. ದೇವರು ಶತಸಿದ್ಧವಾಗಿ ಇದು ಮಾಡುತ್ತೆ. ಒಬ್ಬರ ಮೇಲೊಬ್ಬರು ಬಿದ್ದುಬಿಟ್ಟು ನಮಸ್ಕಾರ ಮಾಡ್ತೀವಿ ಅನ್ನೋದು, ಆ ಪ್ರಸಾದ ಇಸ್ಕೊಂಬಕ್ಕೆ ಹೋಗೋದು, ಕುಂಕುಮ ಹಚ್ಕೊಂಬಕ್ಕೆ ಹೋಗೋದು, ಬೀಳಿಸೋದು, ಕೆಡಿಸೋದು, ಇದೆಲ್ಲ ಮಾಡಿದರೆ ಅದು ಅಷ್ಟು ಸಮಂಜಸವಲ್ಲೇನೋ. ಒಂದು ಶಿಸ್ತಿನಿಂದ ಇದ್ದರೆ ಭಾಳ ಒಳ್ಳೆಯದೇನೋ. ಬಟ್ ಇಲ್ಲಿ ನಾನು ನೋಡಿದಾಗ ಎಲ್ಲರೂ ಶಿಸ್ತಿನಿಂದಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಥವಾ ಇನ್ನೂ ಜಾಸ್ತಿ ಜನ ಬಂದಾಗ ಹೇಗೆ ನಡೆಸ್ತಾರೋ ಗೊತ್ತಿಲ್ಲ. ಯಾರೇ ಜಾಸ್ತಿ ಜನ ಬಂದಾಗಲೂ ಇದಕ್ಕಿಂತ ಹೆಚ್ಚಿನ ಶಿಸ್ತಿ ಒಳಗೆ ನಡ್ಕೊಂಡ್ರೆ ಅದು ಅವ್ರಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ಇಲ್ಲಿ ನಡೆಸ್ತಿರ್ತಕ್ಕಂಥ ಈ ಸ್ವಾಮಿಗಳಿಗಾಗಲಿ ಅಥವಾ ಇಪ್ಪ ಇವರಿಗೆಲ್ಲ. ಇಲ್ಲರೆ ನಾವು ಮಾಡ್ತಕ್ಕಂಥ ತಪ್ಪಿಗೆ ಅವರಿಗೆ ನಾಳೆ ದೋಷ ಕಟ್ಟುತ್ತೆ, ಅವ್ರ ಮೇಲೆ ಅದು ಇದು ಬರುತ್ತೆ. ಯಾರೋ ಬಾಬನ್ನ ಈಗ ಅರೆಸ್ಟ್ ಮಾಡ್ತಾರೆ ಈಗ ಅಲ್ವಾ? ಹಾಗೆಲ್ಲ ಆಗದೇ ಇರುವ ಹಾಗೆ ನಾವು ನಡ್ಕೋಬೇಕು.
ಪ್ರಿಯ ವೀಕ್ಷಕರೇ, ಭೈರವಿ ಅಮ್ಮನವರ ಲೀಲೆಗೆ ಇಡೀ ಮಂಡ್ಯ ಜಿಲ್ಲೆಯಷ್ಟೇ ಅಲ್ಲ, ದೂರ ದೂರದ ಭಕ್ತರು ಆಗಮಿಸುತ್ತಾರೆ. ಪವಾಡಗಳಿಂದಾಗಿಯೇ ಅಂಬಾವನ ಮಠ ಜನರ ಮನದಲ್ಲಿ ನೆಲೆಗೊಂಡಿದೆ. ಬೇಡಿದ್ದನ್ನು ದಯಪಾಲಿಸುವ ಶಕ್ತಿ ದೇವತೆ ಶ್ರೀ ಭೈರವಿ ಅಮ್ಮನವರ ಸನ್ನಿಧಿಯಾಗಿರುವ ಅಂಬಾವನ ಮಠದಲ್ಲಿ ಇದೇ ನಾಲ್ಕನೇ ತಾರೀಕು ಭಾನುವಾರದಂದು ಪ್ರತ್ಯಂಗಿರ ಹೋಮವನ್ನು ಕೈಗೊಂಡಿದ್ದು, ಯಾರಾದರೂ ಭಕ್ತರು ಪುಣ್ಯದ ಕೆಲಸವಾಗಿರುವ ಪ್ರತ್ಯಂಗಿರ ಹೋಮವನ್ನು ಮಾಡಿಸಲು ಇಚ್ಛೆ ಉಳ್ಳವರಾಗಿದ್ದರೆ ಮೂರನೇ ತಾರೀಕಿನ ಒಳಗೆ ಹೋಮಕ್ಕೆ ರಶೀದಿ ಪಡೆಯಲು ಪೀಠದಿಂದ ಕೋರಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭೈರವಿ ಅಮ್ಮನವರ ಪವಾಡಗಳು. ಭಕ್ತರ ಕಷ್ಟಗಳಿಗೆ ಮಿಡಿಯುವ ತಾಯಿಯು ಎಂದಿಗೂ ಕೈಬಿಡುವುದಿಲ್ಲ. ಶಕ್ತಿ ದೇವತೆ ಭೈರವಿ ಮಾತೆಯ ಸನ್ನಿಧಿಗೆ ನೀವು ಬಂದು ತಾಯಿಯ ಕೃತಾರ್ಥಕ್ಕೆ ಪಾತ್ರರಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ.